ತಾಳ್ಮೆ, ಸತತ ಪರಿಶ್ರಮದಿಂದ ಮಾತ್ರ ಗುರಿ ಮುಟ್ಟುವುದಕ್ಕೆ ಸಾಧ್ಯ: ನಟ ರಮೇಶ್ ಅರವಿಂದ್. ಆದಿತ್ಯ ಹಬ್ಬ 2025 ಕಾರ್ಯಕ್ರಮ. ವಿವಿಧ ಕಾಲೇಜುಗಳು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದವು. ವಿದ್ಯಾರ್ಥಿಗಳು ಜೀವನದಲ್ಲಿ ದೊಡ್ಡ ಗುರಿ ಇಟ್ಟುಕೊಳ್ಳಬೇಕು. ಇದನ್ನು ತಲುಪಲು ಪ್ರತಿನಿತ್ಯ ಶ್ರಮ ಪಡುತ್ತಲೇ ಇರಬೇಕು. ತಾಳ್ಮೆ, ಸತತ ಪರಿಶ್ರಮದಿಂದ ಮಾತ್ರ ನಿಮ್ಮ ಗುರಿ ಸಾಧಿಸಲು ಸಾಧ್ಯವೆಂದು ನಟ ರಮೇಶ್ ಅರವಿಂದ್ ಹೇಳಿದರು. ಯಲಹಂಕದಲ್ಲಿರುವ ಆದಿತ್ಯ ಕಾಲೇಜ್ ಆಫ್ ಎಂಜಿನಿಯರಿಂಗ್ ಆಂಡ್ ಟೆಕ್ನಾಲಜಿ (ಎಸಿಇಟಿ) ಆಯೋಜಿಸಿದ್ದ ಆದಿತ್ಯ ಹಬ್ಬ ಉದ್ಘಾಟಿಸಿ ಮಾತನಾಡಿದ ಅವರು, ನಾನು ನನ್ನ ಜೀವನದಲ್ಲಿ ನಟನಾಗಬೇಕೆಂದು ಕನಸು ಕಂಡಿದ್ದೆ. ಇದಕ್ಕಾಗಿ ಸತತ ಪರಿಶ್ರಮ ಹಾಕುತ್ತಿದ್ದೆ. ಅದರ ಪ್ರತಿಫಲವಾಗಿ ನಾನಿಂದು ನಿಮ್ಮ ಮುಂದೆ ನಟನಾಗಿ ನಿಂತಿದ್ದೇನೆ ಎಂದರು. ಕಲೆ, ವ್ಯಾಪಾರ, ತಂತ್ರಜ್ಞಾನ ಸೇರಿದಂತೆ ಯಾವುದೇ ಕ್ಷೇತ್ರವಾಗಲಿ ವಿದ್ಯಾರ್ಥಿಗಳು ತಮ್ಮಲ್ಲಿರುವ ಸೃಜನಶೀಲತೆಯನ್ನು ಉಪಯೋಗಿಸಿಕೊಂಡು ಮುಂದೆ ಬರುವುದಕ್ಕೆ ಪ್ರಯತ್ನಿಸಬೇಕು. ಸೋಲಿನಿಂದ ಕಲಿಯುವುದು ಸಾಕಷ್ಟಿದೆ. ಸೋಲು ಎಂಬುದು ಜೀವನದಲ್ಲಿ ಒಂದು ಪಾಠ ಇದ್ದಂತೆ. ಸೋತಾಗ ಕುಗ್ಗುವುದು ಬಿಟ್ಟು ಇದನ್ನು ಎದುರಿಸುವ ಕಲೆ ರೂಢಿಸಿಕೊಳ್ಳಬೇಕೆಂದರು. ವಿದ್ಯಾರ್ಥಿಗಳು ಜೀವನದಲ್ಲಿ ತಮ್ಮ ಮೌಲ್ಯಗಳನ್ನು ಎಂದಿಗೂ ಕಳೆದುಕೊಳ್ಳಬಾರದು. ಅಲ್ಲದೆ ಯಶಸ್ಸು ಸಿಕ್ಕ ಬಳಿಕವೂ ವಿನಮ್ರತೆಯಿಂದ ವರ್ತಿಸುವುದನ್ನು ಕಲಿತುಕೊಳ್ಳಬೇಕೆಂದರು. ವಿಶ್ರಾಂತ ಕುಲಪತಿ ಡಾಕ್ಟರ್ ಸಚ್ಚಿದಾನಂದ ಅವರು ವಿದ್ಯಾರ್ಥಿಗಳಿಗೆ ಪಠ್ಯಕ್ರಮದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೆ ಇರುವ ಪ್ರಾಮುಖ್ಯತೆಯನ್ನು ತಿಳಿಸಿದರು. ವಿದ್ಯಾರ್ಥಿಗಳಿಗೆ ಹೋಲಿಸ್ಟಿಕ್ ಎಜುಕೇಷನ್ ನೀಡಲು ಸಲಹೆ ನೀಡಿದರು. ಈ ವೇಳೆ ಶಾಸಕರಾದ ಎಸ್.ಆರ್. ವಿಶ್ವನಾಥ್, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯ ಡಾಕ್ಟರ್ ಬಿಕೆ ಮಧುಸೂದನ, ವಿಟಿಯು ಕಾರ್ಯಕಾರಿ ನಿರ್ದೇಶಕ ಡಾಕ್ಟರ್ ಕರುಣಾಕರ್ ರೈ, ಆದಿತ್ಯ ಸಮೂಹ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಬಿಎ ವಿಶ್ವನಾಥ್. ಈ ಹಬ್ಬವು 2 ದಿನಗಳ ಕಾಲ ನಡೆದಿದ್ದು, ಸಾಂಸ್ಕೃತಿಕ ಕಾರ್ಯಕ್ರಮ, ಕ್ರೀಡೆ ಸ್ಪರ್ಧೆಗಳು ನಡೆದವು. ಪ್ರತಿಭೆ ಮತ್ತು ಸೃಜನಶೀಲತೆ ವ್ಯಕ್ತಪಡಿಸಲು ಇದೊಂದು ಸೂಕ್ತ ವೇದಿಕೆಯಾಗಿತ್ತು. ವಿದ್ಯಾರ್ಥಿಗಳು ಫೋಟೋಗ್ರಫಿ, ಚಿತ್ರಕಲಾ ಕೃತಿಗಳನ್ನು ಪ್ರದರ್ಶಿಸಿದರು. ನಗರದ ವಿವಿಧ 50 ಕಾಲೇಜುಗಳಿಂದ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಜೀವನದಲ್ಲಿ ವಿದ್ಯಾರ್ಥಿಗಳಿಗೆ ಪಠ್ಯಕ್ರಮದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಹೀಗಾಗಿ ನಾವು ಪ್ರತಿ ವರ್ಷ ಈ ರೀತಿ ದೊಡ್ಡ ಮಟ್ಟದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವಾದ ಆದಿತ್ಯ ಹಬ್ಬ ಆಚರಣೆ ಮಾಡುತ್ತೇವೆ. ಬೇರೆ ಕಾಲೇಜಿನ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಭಾಗವಹಿಸುತ್ತಿರುವುದು ಖುಷಿ ವಿಚಾರ. ನಮ್ಮಲ್ಲಿ ವಿವಿಧ ಸ್ಪರ್ಧೆಗಳು ಆಯೋಜಿಸಿ ಎಲ್ಲ ಕ್ಷೇತ್ರಕ್ಕೂ ಮನ್ನಣೆ ನೀಡಿದ್ದೇವೆ. ಡಾಕ್ಟರ್ ಬಿಎ ವಿಶ್ವನಾಥ್, ಅಧ್ಯಕ್ಷರು, ಆದಿತ್ಯ ಸಮೂಹ ಶಿಕ್ಷಣ ಸಂಸ್ಥೆ.
ಅತ್ಯಂತ ಕಷ್ಟಪಟ್ಟು ಈ ಒಂದು ಸಂಸ್ಥೆಯನ್ನ ಕಟ್ಟಿರ್ತಕ್ಕಂಥದ್ದು ನಾನು ಕಣ್ಣಾರೆ ನೋಡಿದ್ದೀನಿ. ಒಂದು ವಿದ್ಯಾಸಂಸ್ಥೆಯನ್ನ ಕಟ್ಟೋದು ಅಷ್ಟು ಸುಲಭ ಅಲ್ಲ. ಅನೇಕ ಹಿರಿಯರು ಕೂಡ ವೇದಿಕೆ ಮೇಲೆ ಕುಳಿತುಕೊಂಡಿದ್ದಾರೆ. ತಾವು ಕೂಡ ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಇದ್ದೀರಿ.
ನಾವು ವಿದ್ಯಾಭ್ಯಾಸ ಮಾಡುವಂಥ ಸಂದರ್ಭದಲ್ಲಿ PU college ನಮ್ಮ ಯಲಹಂಕದಲ್ಲಿ ಇರಲಿಲ್ಲ. PUC ಯಲಹಂಕದಲ್ಲಿ ಒಂದು ಸರ್ಕಾರಿ ಹೈಸ್ಕೂಲ್ ಇತ್ತು. ಇಡೀ ನಮ್ಮ ಬಹುತೇಕ ಕ್ಷೇತ್ರ ಜಾಲ ಹೋಬಳಿ ಅಂದ್ರೆ ಬ್ಯಾಟರಾಯನಪುರ ಕ್ಷೇತ್ರದವರು ಸೇರಿ ಇದ್ದಿದ್ದೊಂದೇ ಹೈಸ್ಕೂಲ್. ಬಿಟ್ಟರೆ ನಾವು ಹೋಗ್ತಾ ಇದ್ದಿದ್ದು PUCಗೆ ಕಾಲೇಜು, ಗೌರ್ಮೆಂಟ್ ಆರ್ಟ್ಸ್ ಕಾಲೇಜು, ಒಂದೇ ಒಂದು ಬಸ್ಸು. ಯಾಕೆಂದ್ರೆ ಆ ಕಾಲದಲ್ಲಿ ವಿದ್ಯಾಭ್ಯಾಸಕ್ಕೂ ಈ ಕಾಲಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಇವತ್ತು ಯಲಹಂಕ ಕ್ಷೇತ್ರ ಎಜುಕೇಶನ್ ಹಬ್ ಆಗಿದೆ. ತೀರಾ ಕುಗ್ರಾಮವಾಗಿದ್ದಂಥ ಈ ಕಾಮಾಕ್ಷಿಪುರ ಈ ಭಾಗದಲ್ಲಿ ಇಂಥ ಒಂದು ಇಂಜಿನಿಯರಿಂಗ್ ಕಾಲೇಜ್ ಬರ್ತದೆ ಅಂತೇಳಿ ಕನಸು ಮನಸ್ಸಲ್ಲಿ ನನಗೂ ಗೊತ್ತಿಲ್ಲ, ಊರವ್ರಿಗೂ ಗೊತ್ತಿರಲಿಲ್ಲ. ಕ್ಷೇತ್ರ ಅಷ್ಟು ಬೆಳೀತಾ ಇದೆ.
ಅಲ್ಲ, ನನಗೆ ಸ್ಟೂಡೆಂಟ್ಸ್ನ ಮೀಟ್ ಮಾಡೋದು ಭಾಳ ಇಷ್ಟ ಆಗುತ್ತೆ. ಬೇರೆ ಬೇರೆ ಫಂಕ್ಷನ್ಸ್ಗೆ ಹೋಗ್ತಾ ಇರ್ತೀನಿ, ಬಟ್ ಕಾಲೇಜಸ್ಸು ಸ್ಕೂಲ್ಸ್ಗೆ ಹೋದಾಗ ಇವತ್ತು ಈ ಆದಿತ್ಯ 2K25 ಅಂತ ಆದಿತ್ಯ ಕಾಲೇಜವ್ರು ಮಾಡಿದಂಥ ಹಬ್ಬಕ್ಕೆ ಬಂದಿದ್ದು, ಆ ಸ್ಟೂಡೆಂಟ್ಸ್ ಜೊತೆ ಮಾತಾಡಿದ್ದು, ಅವ್ರಿಗೆ ಇಲ್ಲಿ ಇರುವಂಥ ಉತ್ಸಾಹ, ಆಸಕ್ತಿ ಎಲ್ಲ ಭಾಳ ಭಾಳ ಖುಷಿ ಕೊಡ್ತಾ ಇದೆ. ಎಂತೆಂಥ ಸಾಧ್ಯತೆಗಳಿದೆ ಅನ್ಸಲ್ಲ ಇವರೆಲ್ಲ ನೋಡಿದ್ರೆ ಸರ್, ಇವ್ರು ಇಷ್ಟು ಜನ ಸೇರಿದ್ರೆ ಇಡೀ ಪ್ರಪಂಚವನ್ನು ಬದಲಾಯಿಸ್ಬಿಡ್ಬೋದು ಅಂಥ ಶಕ್ತಿ ಇರುವಂಥ ಜಾಗ ಇದು. ಸೊ ಇಲ್ಲಿ ಬಂದಿದ್ದು ಭಾಳ ಖುಷಿ ಆಯಿತು. And the whole infrastructure ಈ ಆದಿತ್ಯ ಗ್ರೂಪ್ದಾಗಲಿ, ಅಲ್ಲಿ 9 ಬೇರೆ ಬೇರೆ ಫೀಲ್ಡಲ್ಲಿ ಅವರು ಇಂಜಿನಿಯರಿಂಗ್, ಫಾರ್ಮಸಿ, ನರ್ಸಿಂಗ್ ಅಂತ ಬೇರೆ ಬೇರೆ ಫೀಲ್ಡ್ಸಲ್ಲಿ ಕಾಲೇಜಸ್ ಶುರು ಮಾಡಿದ್ದಾರೆ ಅಂತ ಗೊತ್ತಾಯಿತು. I enjoyed myself thoroughly ರೀ. ಎಲ್ಲದಕ್ಕಿಂತ ದೊಡ್ಡದು ವಿದ್ಯಾದಾನಕ್ಕಿಂತ ಏನಿದೆ ರೀ, ಅದಕ್ಕಿಂತ ದೊಡ್ಡ ವಿಷಯ ಏನಿದೆ? ಅದನ್ನು ಯಾರು ಮಾಡಿದ್ರು ಅದನ್ನು ನಾವು ಪ್ರೋತ್ಸಾಹ ಮಾಡಬೇಕು ಅನ್ಸುತ್ತೆ. ಆ್ಯಂಡ್ ಈಗ 18, 18, 19 ವರ್ಷದಿಂದ ಇವರು ಈ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಗೊತ್ತಾಯಿತು, Mr. B.A. Vishwanath and the family. ಹಾಗಾಗಿ ಮೋರ್ ಪವರ್ ಟು ದಮ್. ಇನ್ನೂ 40,000 ಸ್ಟೂಡೆಂಟ್ಸ್ ಇಲ್ಲಿ ಓದಿದ್ದಾರೆ ಅಂತ ಗೊತ್ತಾಯ್ತು ನನಗೆ. ಇನ್ನೂ ಒಂದು ದೊಡ್ಡ ವರ್ಗಕ್ಕೆ ಇವರ ಈ ವಿದ್ಯಾದಾನ ಮುಂದುವರಿಲಿ ಅನ್ನೋದೇ ನಮ್ಮ ಆಸೆ. ಆದಿತ್ಯ, ನಾನು ನನ್ನ ಸ್ಪೀಚಲ್ಲೂ ಅದನ್ನು ಹೇಳಿದೆ. ಕೆಲವು ವಿಷಯಗಳು 5 ಪಂಚಪಾಂಡವರು, 4 ವೇದಗಳು, 3 ತ್ರಿದೇವಿಯರು, 2 ಹಗಲು, ಕೆಲವು ಒಂದೇ ಒಂದಿರೋದು, ಒಂದೇ ಒಂದು, ಅದು ಒಂದು ಆದಿತ್ಯ, ಒಬ್ಬನೇ ಸೂರ್ಯ, ಒಬ್ಬನೇ ಚಂದ್ರ. ಆಗ ಆದಿತ್ಯ ಅನ್ನೋ ಪದಾನೇ it's very unique. ಸೂರ್ಯ ಒಂದೇ ಇರೋ ಥರ ಈ ಕಾಲೇಜ್ ಅದೇ ಥರ ಬೆಳೀಲಿ, ಅದೇ ಥರ ಸೇವೆ ಸಲ್ಲಿಸಲಿ.
ಸಚ್ಚಿದಾನಂದನ್ನು, ವಿಶ್ರಾಂತ ಉಪಕುಲಪತಿ, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಬೆಂಗಳೂರು. ಇವತ್ತು ಇಲ್ಲಿ ಬಂದು ನಾನು ಭಾಗವಹಿಸಿದ್ದಕ್ಕೆ ಭಾಳ ಸಂತೋಷ ಆಗ್ತಿದೆ. ಇದು ಆದಿತ್ಯ ಹಬ್ಬ ಅಂಥೇಳಿ, ಹಬ್ಬ ಅಂತಂದರೆ ನಿಜವಾದ ಅನ್ವರ್ಥನಾಮವಾಗಿ ಇದಾಗಿ ಹಬ್ಬದ ವಾತಾವರಣ ಇಲ್ಲಿದೆ. ಇಲ್ಲಿ ಆದಿತ್ಯ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲದೇ ಸುತ್ತಮುತ್ತಲಿನ 40 ಕಾಲೇಜುಗಳನ್ನ ವಿದ್ಯಾರ್ಥಿಗಳು ಬಂದು ಭಾಗವಹಿಸ್ತಾ ಇದ್ದಾರೆ. ಒಂದು ರೀತಿಯ ಹಬ್ಬದ ರೀತಿ ವಾತಾವರಣ ಇಲ್ಲಿದೆ.
ಟೈಟಲಲ್ಲಿ "It's not a festival, it's a experience" ಅಂತ ಹೇಳ್ತಾರೆ. ಹೌದು, ಈ ಹಬ್ಬನ ನಿಜವಾಗ್ಲೂ ಎಲ್ಲರೂ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಆ ಉತ್ಸಾಹ, ಉಲ್ಲಾಸ, ಆ ಉದ್ವೇಗ ಎಲ್ಲ ಚೆನ್ನಾಗಿ ಇಲ್ಲಿ ಜನಗಳ, ಹುಡುಗರಲ್ಲಿ ಕಾಣ್ತಾ ಇದ್ದೀವಿ. ಬರೀ ಪಾಠ ಪ್ರವಚನಗಳಲ್ಲೇ ಮುಳುಗಿ ಹೋಗಿರುವಂಥ ವಿದ್ಯಾರ್ಥಿಗಳಿಗೆ ಈ ರೀತಿಯ ಒಂದು ಬ್ರೇಕ್ ಅವಶ್ಯಕತೆ ಇದೆ. ಹಾಗಾಗಿ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿಕೊಟ್ಟಿರೋದು ಅವ್ರ ಟ್ಯಾಲೆಂಟ್ಸ್ ಹೊರಗೆ ಬರಲಿಕ್ಕೆ ಮತ್ತು ಅವ್ರ ಪ್ರತಿಭೆ ಹೊರಗೆ ತರಲಿಕ್ಕೆ ಅವಕಾಶ, ಇವತ್ತು ಹೆಚ್ಚಿನ ಅವಕಾಶ ಸಿಕ್ಕಿದೆ ಹುಡುಗರಿಗೆ. ಅವರೆಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ. ಅದರಲ್ಲೂ ವಿಶೇಷವಾಗಿ ರಮೇಶ್ ಅವರಿಂದ ಬಂದಿದ್ದು ಒಂದು ಕಾರ್ಯಕ್ರಮಕ್ಕೆ ಒಂದು ಕಳೆ ಕೊಟ್ಟಿದೆ, ಒಂದು ಎನರ್ಜಿ ಮೂಡ್ ಬಂದಿದೆ. ಹಾಗಾಗಿ ಎಲ್ರಿಗೂ ಚೆನ್ನಾಗಿ ಎಂಜಾಯ್ ಮಾಡಲಿ, ಸಂಭ್ರಮಾಚರಣೆ ನಡೀತಾ ಹೋಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. Thank you.